ಇಲ್ಲಿ ಗ್ರಹಣ ನಡೀದೇ ಇರ್ಬೋದು, ಆದರೆ ಬೇರೆ ಆ ಗ್ರಹಗಳ ಸ್ಥಿತಿ, ಗ್ರಹಗಳ ವಿಚಾರ ತಿಳ್ಕೊಂಡಾಗ ಗ್ರಹಗಳಿಂದ ಏನಾಗುತ್ತವೆ, ಅದರ ಪರಿಣಾಮ ಏನು, ಪ್ರಾಕೃತಿಕ ಮೇಲೆ ಏನು ಪರಿಣಾಮ ಆಗುತ್ತೆ, ನಮ್ಮ ಸಂಸಾರದಲ್ಲಿ ಏನು ಈ ಗ್ರಹಣದಿಂದ ಆಗುವಂಥ ಅನಾಹುತಗಳು ಏನು.
ಇವತ್ತು ನಾನು ನನ್ನ ಹಸ್ಬೆಂಡು ಫಸ್ಟ್ ಟೈಮು ಒಂದೇ ತಟ್ಟೆಲಿ ತಿಂತಾ ಇದ್ದೀವಿ ಮದುವೆ ಆದಮೇಲೆ. ಏನ್ರಿ ವಜ್ರಮುನಿ ಥರ ಲುಕ್ ಕೊಡ್ತೀರಾ? ಹಾಂ, ನಾನು ವ್ಲಾಗ್ ಮಾಡಬಾರ್ದಾ? ಹಾಂ, ನಾನು ಕ್ಯಾಮ್ರಾ ಓಪನ್ ಮಾಡ್ದೆ ಯಾಕೆ ಹಂಗೆ ಲುಕ್ ಕೊಡ್ತೀರಾ? ಇವಾಗ ಕೊಡ್ರಿ ನೋಡೋಣ. ಹಾ, ಅಮಾಯಕನ್ ಥರ ಕೊಡ್ತಾ ಇದ್ದೀರಾ ಇವಾಗ. ಅರ್ರೆ ಓ ಬಳ್ಳ ಇದ್ದಾರೆ. ಅಮ್ಮಮ್ಮಮ್ಮ ಹೆಂಗೈತೆ?
ಇನ್ನ ಹಗ್ಗದ ನುಂಗೋರ್ಗು ಗ್ಯಾಪ್ ಕೊಡು.
ಹಂಗೆ ಹೇಳ್ತಾ ಇರ್ಬೇಕು ಹೆಂಗೈತೆ ಅಂತ. ನಿಮ್ಮ ಮುಖ ಕಾಣ್ತಾ ಇಲ್ಲ ಬೆಳಕಿಗೆ.
ದರಿದ್ರವಾಗಿದೆ.
ಏಯ್.
ಅಂತೇನಾದ್ರೂ ಹೇಳಕ್ಕಾಗತ್ತಾ?
ಹೇಳಿ, ಇನ್ನೊಂದು ಸ್ವಲ್ಪ ಇದ್ದಿದ್ರೆ ಮೊಚ್ಚೆತ್ಕೊಂಡ್ಬಿಡ್ತಾ ಇದ್ದೆ. ಅಷ್ಟೊತ್ತಲ್ಲಿ ಹೇಳಿದ್ರ ಚೆನ್ನಾಗೈತೆ ಅಂತ.
ಬುದ್ಧಿ ಇಲ್ಲ.
ನಿಂಗೆ ಏನು ಕೇಳ್ತಾಳೆ?
Hi friends, welcome back to Gayithri Ammu Kannada Vlogs channel. ಇವತ್ತು ನಾನು ನನ್ನ ಹಸ್ಬೆಂಡು ಫಸ್ಟ್ ಟೈಮು ಒಂದೇ ತಟ್ಟೆಲಿ ತಿಂತಾ ಇದ್ದೀವಿ ಮದುವೆ ಆದಮೇಲೆ. ಅಮ್ಮು, ನೀನು ತಿಂತೀಯಾ ಬಿಚ್ಚಿ ಬೆಲೆ ಬತ್ತು? ಒಂದೇ ತಟ್ಟೆಲಿ ತಿಂತಾ ಇದ್ದೀವಿ. ಯಾರು ಜಾಸ್ತಿ ತಿಂತಾರೆ ನೋಡೋಣ.
ಅಪ್ಪ.
ಏನ್ರಿ ವಜ್ರಮುನಿ ಥರ ಲುಕ್ ಕೊಡ್ತೀರಾ? ಹಾಂ, ನಾನು ವ್ಲಾಗ್ ಮಾಡಬಾರ್ದಾ?
ಹ್ಞೂ.
ಹಾಂ, ನಾನು ಕ್ಯಾಮ್ರಾ ಓಪನ್ ಮಾಡ್ದೆ ಯಾಕೆ ಹಂಗೆ ಲುಕ್ ಕೊಡ್ತೀರಾ? ಇವಾಗ ಕೊಡ್ರಿ ನೋಡೋಣ. ಹಾ, ಅಮಾಯಕನ್ ಥರ ಕೊಡ್ತಾ ಇದ್ದೀರಾ ಇವಾಗ. ಅರ್ರೆ ಓ ಬಳ್ಳ ಇದ್ದಾರೆ. ಅಮ್ಮಮ್ಮಮ್ಮ ಹೆಂಗೈತೆ?
ಇನ್ನ ಹಗ್ಗದ ನುಂಗೋರ್ಗು ಗ್ಯಾಪ್ ಕೊಡು.
ಹಂಗೆ ಹೇಳ್ತಾ ಇರ್ಬೇಕು ಹೆಂಗೈತೆ ಅಂತ. ನಿಮ್ಮ ಮುಖ ಕಾಣ್ತಾ ಇಲ್ಲ ಬೆಳಕಿಗೆ.
ದರಿದ್ರವಾಗಿದೆ.
ಏಯ್.
ಅಂತೇನಾದ್ರೂ ಹೇಳಕ್ಕಾಗತ್ತಾ?
ಹೇಳಿ, ಇನ್ನೊಂದು ಸ್ವಲ್ಪ ಇದ್ದಿದ್ರೆ ಮೊಚ್ಚೆತ್ಕೊಂಡ್ಬಿಡ್ತಾ ಇದ್ದೆ. ಅಷ್ಟೊತ್ತಲ್ಲಿ ಹೇಳಿದ್ರ ಚೆನ್ನಾಗೈತೆ ಅಂತ. ಏನ್ ಅನಿಸ್ತದೆ ಹಿಂಗೆ ಒಂದೇ ತಟ್ಟೆಲಿ ತಿಂತಾ ಇರೋದಕ್ಕೆ?
ಬಿಸಿ ಜಾಸ್ತಿ ಅನ್ನಿಸ್ತಾ ಇದೆ ಅಷ್ಟೇ.
ಬಿಸಿ ಜಾಸ್ತಿ ಅನಿಸ್ತಾ ಇದೆಯಾ?
ಬೇಳೆ ಬಾತು ಬಿಸಿ ಬಿಸಿ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ನೋಡಿ ಫ್ರೆಂಡ್ಸ್, ಏನೋ ಹೇಳ್ತಾರೆ ರೊಮ್ಯಾಂಟಿಕ್ ಆಗಿ ಅಂದರೆ ಕಾಮಿಡಿಯಾಗಿ ಹೇಳ್ತಾವ್ರೆ. ಚೆನ್ನಾಗೈತೆ ಬೇಳೆ ಬಾತ್ ನಾವು ಮಾಡಿದ್ದು. ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀವಿ. ಕೃತಿಕ್ಷಾ ಏನು ಹೇಳ್ತಿದ್ದಾಳೆ ನೋಡಿ.
ಇಲ್ಲ.
ಇವಾಗ ಏನು ಹೇಳ್ತಾ ಹೇಳು ತಾತಗೆ?
ಬುದ್ಧಿ ಇಲ್ಲ.
ತಾತಗೆ ಬುದ್ಧಿ ಇಲ್ವಾ? ಇರು, ನಿಮ್ಮ ತಾತಗೆ ಹೇಳ್ತೀನಿ ಇರು, ನಿಮ್ಮ ತಾತಗೆ ಹೇಳ್ತೀನಿ ಇರು. ಬರ್ತಾರೆ ಇರು, ನಿಮ್ಮ ತಾತ ಬರ್ತಾರೆ ಇರು, ತಾತಗೆ ಹೇಳ್ತೀನಿ ಇರು.
ಇವ ನಿಂಗೆ ಏನ್ ಕೇಳ್ತಾಳೆ?
ಏನಕ್ಕೆ?
ಹೊರಗಡೆ ಬಾಗಿಲು ಹಾಕೊಂಡು ಹೋಗಿದ್ದಕ್ಕೆ.
ಯಾಕಮ್ಮ? ಏಯ್, ನಿನಗೆಲ್ಲ ಚೆನ್ನಾಗಿ ಬುದ್ಧಿ ಆಯ್ತಾ? ಏಯ್ ಜುಟ್ಟಿ ನೋಡು, ನಡೆಯೋ ನೋಡು.
ಅದಕ್ಕೆ ಅಮ್ಮ ಕೋತಿ ಗೀತಿ ಬಂದ್ರೆ ಒಳಗಡೆ ಅಂದ್ಬಿಟ್ಟು ಬಾಗಿಲು ಹಾಕೊಂಡು ಹೋಗಿದ್ದೆ.
ಕೋತಿ ಬರುತ್ತೆ ಅಂತ ಬಾಗ್ಲು ಹಾಕಿರೋದು.
ಅಜ್ಜಿ ಅಲ್ಲಿ ಮಲ್ಕೊಂಡಿದ್ದಾರೆ ಗೊತ್ತಾ? ಯಾರು ಇಲ್ಲ ಈಚೆ.
ಹ್ಞೂ.
ಯಾರು ಅವಳು?
ಆರು.
ಇವಾಗ ಆ್ಯಪಲ್ ತಿನ್ನೋಣ ಅಂತ ಆ್ಯಪಲ್ ಎತ್ಕೊಂಡೆ. ನೋಡಿದ್ರೆ ಅದ್ರ ಮೇಲೆ ಸ್ಟಿಕ್ಕರ್ ಅಂಟಿಸಿದ್ರು. ಈ ಸ್ಟಿಕ್ಕರ್ ಏನಕ್ಕೆ ಅಂಟಿಸ್ತಾರೆ ಆ್ಯಪಲ್ ಮೇಲೆ ಅಂತ ಗೊತ್ತಿಲ್ಲ, ಆದರೆ ಅದನ್ನ ಕೀಳೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಈಗ ಅಪ್ಪ ಗ್ರಹಣದ ಬಗ್ಗೆ ಕೆಲವೊಂದು ಮಾಹಿತಿನ ಕೊಟ್ಟಿದ್ದಾರೆ. ಗ್ರಹಣದ ದಿನ ಹೇಗಿರಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಎಲ್ಲ ಪ್ರತಿಯೊಂದು ಕೂಡ ಹೇಳಿದ್ದಾರೆ. ಸೊ ಇದೊಂದು ಒಳ್ಳೆ ಮಾಹಿತಿ ಸಿಗುತ್ತೆ ನಿಮಗೆ. ವಿಡಿಯೋ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ತಿಂದ ನೀನು ಊಟ ಮಾಡ್ದಾ?
ಗ್ರಹಣ
ಊಟ ಮಾಡಲಿಲ್ಲ?
ಬೆಳಗ್ಗೆ ಮಾಡಿದ್ದಷ್ಟೆ,
ಮಧ್ಯಾಹ್ನ ತಿನ್ನಲ್ಲ?
ರಾತ್ರಿಗೆ
ನಾನು ತಿಂದೆ ಅಪ್ಪ, ಒಂದು ಸ್ವಲ್ಪ ಹೊತ್ತು, ಸ್ವಲ್ಪ ತಿಂದೆ.
ಅದಕ್ಕೇನಿಲ್ಲ, ಎಕ್ಸಂಪ್ಷನ್ ಇದೆ.
ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೆ ಮಾತ್ರೆ ಬೇರೆ ಹಾಕೊಬೇಕು.
ಎಕ್ಸಂಪ್ಷನ್ ಇದೆ. ಪೇಷಂಟ್ಗಳಿಗೆ, ವಯಸ್ಸಾದ ವೃದ್ಧರಿಗೆ ಮತ್ತು ಸಣ್ಣ ಎಳೆ ಮಕ್ಕಳಿಗೆ ಮತ್ತು ಇದರಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಬಾಣಂತಿಯರಿಗೆ ಇದು ಎಕ್ಸಂಪ್ಷನ್. ಗ್ರಹಣ ಅದಕ್ಕೆ ಅಪ್ಲೈ ಆಗಲ್ಲ.
ನಮ್ಮ ದೇಶದಲ್ಲಿ ಇಲ್ಲ ಅಂತ ಗ್ರಹಣ, ಹೌದಲ್ಲ?
ಅದು ಎಲ್ಲೇ ಇರಲಿ, ಗ್ರಹಣ ಯಾವುದೇ ದೇಶದಲ್ಲಾದರೂ ಸಹ ಗ್ರಹಗಳೆಲ್ಲ ಒಂದೇ ಒಂದೇ.
ಹ್ಞೂ
ಪ್ರಪಂಚದಲ್ಲಿ ಗ್ರಹಗಳೆಲ್ಲ ಒಂದೇ ಕಡೆ ಇದು ಇರುತ್ತೆ ಹೊರತು ಆ ದೇಶದಲ್ಲಿದೆ ಗ್ರಹಗಳು ನಮ್ಮ ದೇಶದಲ್ಲಿ ಇಲ್ಲ ಅನ್ನಲ್ಲ.
ಹ್ಞೂ ಹ್ಞೂ
ನಾವು ಬೆಳೆಸ್ಕೊಂಡ ವಿಧಾನ ಗ್ರಹ. ಇಲ್ಲಿ ಗ್ರಹಣ ನಡೀದೇ ಇರ್ಬೋದು, ಆದರೆ ಬೇರೆ ಆ ಗ್ರಹಗಳ ಸ್ಥಿತಿ, ಗ್ರಹಗಳ ವಿಚಾರ ತಿಳ್ಕೊಂಡಾಗ ಗ್ರಹಗಳಿಂದ ಏನಾಗುತ್ತವೆ, ಅದರ ಪರಿಣಾಮ ಏನು, ಪ್ರಾಕೃತಿಕ ಮೇಲೆ ಏನು ಪರಿಣಾಮ ಆಗುತ್ತೆ, ನಮ್ಮ ಸಂಸಾರದಲ್ಲಿ ಏನು ಗ್ರಹ, ಈ ಗ್ರಹಣದಿಂದ ಆಗುವಂಥ ಅನಾಹುತಗಳು ಏನು, ಇನ್ನು ಇದು ರಾಶಿ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ.
ಹ್ಞೂ
ಆ ರಾಶಿ ಫಲಗಳು ಹೇಳ್ತಾ ಇರ್ತಾರೆ, ಒಬ್ಬರಲ್ಲ ಒಬ್ಬರು ಈ ಜ್ಯೋತಿಷ್ಯರು ಹೇಳ್ತಾರೆ, ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ, ಏನಾಗುತ್ತೆ ಅಂತ ಪರ್ಫೆಕ್ಟಾಗಿ ಹೇಳುವಂಥ ಯಾವ ಜ್ಯೋತಿಷ್ಯರೂ ಇಲ್ಲ.
ಹ್ಞೂ
because ನಾಳೆ ನಡೆಯುವಂಥ ಕತೆಗೆ ದೇವ್ರಿಗೊಬ್ಬರಿಗೂ ಹೊರತು ಬೇರೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಆ ದೇವರು ಎಲ್ಲಿದ್ದಾನೆ ಅದೂ ಗೊತ್ತಿಲ್ಲ.
ಹ್ಞೂ
ಅಂದಮೇಲೆ ನಾವು ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡದೆ ವೈಜ್ಞಾನಿಕವಾಗಿಯೂ ಮತ್ತು ಹಿಂದಿನಿಂದ ಬಂದ ಸಂಪ್ರದಾಯನೂ ಮುರಿಯದೆ ವೈಜ್ಞಾನಿಕವಾಗಿ ಇದನ್ನು ಸರಿಪಡಿಸ್ಕೊಂಡಾಗ ನಮ್ಮ ಆರೋಗ್ಯ ಮತ್ತು ನಮ್ಮ ಸ್ಥಿತಿ ಚೆನ್ನಾಗೇ ಇರುತ್ತೆ.
ಎಷ್ಟೊತ್ತಿಗೆ ಮುಗಿಯೋದು ಇವತ್ತು ಗ್ರಹಣ? ಸ್ಟಾರ್ಟ್ ಆಗಿದೆ ಎಷ್ಟೊತ್ತಿಗೆ?
2:20ಕ್ಕೆ.
2:20ರಿಂದ ಮುಗಿಯೋದು
6:20.
6:20. ಎಲ್ಲೇ ಗ್ರಹಣ ಆದರೂ ಕೂಡ ನಾವು ಕೆಲವೊಂದು ಪಾಲಿಸ್ಬೇಕು ಅಂತ.
ಅದೊಂದು ನಾವು ಪಾಲಿಸ್ಬೇಕು.
ಯಾಕಂದರೆ ಎಲ್ಲ ಗ್ರಹಗಳು ಒಂದೇ.
ಸೂರ್ಯ ಅಲ್ಲಿ ಹುಟ್ಟುತ್ತಾನೆ ಇಲ್ಲಿ ಹುಟ್ಟುತ್ತಾನೆ ಅನ್ನೋ ಪ್ರಶ್ನೆ ಇಲ್ಲ. ಸೂರ್ಯ ಆಕಾಶದಲ್ಲಿ ಕಾಣಿಸ್ಕೊಳ್ತಾನೆ ಅಷ್ಟೇ ಹೊರತು ಸೂರ್ಯನ ಬೆಳಕಿನಿಂದ ಒಂದು ದಿವಸ ಸೂರ್ಯ ಕಾಣಿಸದೇ ಇದ್ದಾಗ, ಸೂರ್ಯನ ಬೆಳಕು ಪ್ರಪಂಚಕ್ಕೆ ಅಂದರೆ ಪ್ರಾಕೃತಿಕ ಮೇಲೆ ಇಲ್ಲದೇ ಇದ್ದಾಗ ಆಗುವ ಪರಿಣಾಮಗಳೇನು? ಅದು ಗಿಡಗಳು ಬೆಳೀತವಾ ಅಥವಾ ಶಾಖದಿಂದ ಇಲ್ಲದೇ ಇದ್ದರೆ ಈ ಸಣ್ಣ ಯಾರೂ ಬದುಕಕ್ಕಾಗಲ್ಲ.
ನಾವೇ ಬದುಕಕ್ಕಾಗಲ್ಲ ಸೂರ್ಯ ಇಲ್ಲ ಅಂದರೆ.
ಅದರಿಂದ ಸೂರ್ಯ ಇದು ವೈಜ್ಞಾನಿಕವಾದ ರೀತಿಯಲ್ಲಿ ಯೋಚನೆಯೂ ಮಾಡಬೇಕು. ಮತ್ತು ಈ ಹಿಂದಿನಿಂದ ಬಂದ ಸಂಪ್ರದಾಯಗಳು, ನಮ್ಮ ಹಿರಿಯರು ಹೇಳಿದಂತಹ ಅವರು ಪಟ್ಟಂಥ ಅನುಭವಗಳನ್ನು ನಮಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಅದರಲ್ಲಿ ಒಳ್ಳೆಯದನ್ನು ನಾವು ಆರಿಸ್ಕೊಂಡು ನಮ್ಮ ಜೀವನಕ್ಕೆ ಹೇಗೆ ಬೇಕೋ ಸರಿಪಡಿಸ್ಕೊಂಡು ಹೋಗ್ತಾ ಇದ್ದಾಗೆಲ್ಲನೂ ಸಮತೋಲನವಾಗಿ ಜೀವನ ಚೆನ್ನಾಗೇ ಇರುತ್ತೆ ಹೊರತು ಅವರು ಅಲ್ಲಿ ಮಶಾಣದಲ್ಲಿ ಕೂತ್ಕೊಂಡು ತಿಂತೀನಿ, ಇಲ್ಲಿ ತಿನ್ನಬಾರ್ದು, ಹಾಗೆಲ್ಲ ಎಲ್ಲಿ ಇಲ್ಲ. ಪ್ರಪಂಚ ಎಲ್ಲ ಒಂದೇನೆ. ಯಾಕೆಂದರೆ ಅಲ್ಲಿ ಜಾಗ ಹೆಣಗಳನ್ನು ಹೂಣ್ತಾ ಇದ್ದಕ್ಕೋದ್ರೆ ಅದು ಮಶಾಣ ಅಂತ ಕರೀತಾರೆ. ಮನೆಗೆ ಕಟ್ಟುವಂಥ ಜಾಗದಲ್ಲಿ ಮನೆಗಳಲ್ಲಿ ಇರ್ತೀವಿ ಅಷ್ಟೇ ಹೊರತು ಬೇರೆ ಏನೂ ಇಲ್ಲ. ಹೊರಗಡೆ ನಾವು ಹೋಗ್ತಾನೇ ಇರ್ತೀವಿ. ಇವು ಆಕ್ಸಿಡೆಂಟ್ ಆಗುತ್ತೆ ಅಥವಾ ಪ್ರಾಕೃತಿ ಮೇಲೆ ಭೂಕಂಪಗಳಾಗುತ್ತೆ. ಇಂಥವೆಲ್ಲ ಆದಾಗ ಪ್ರಾಕೃತಿಕ ಮೇಲೆ ಆಗುತ್ತೆ, ಯಾವುದರಿಂದ ಆಯಿತು ಅದು ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡಿದಾಗ, ಅಲ್ಲಿನ ಪರಿಸರದ ಯೋಚನೆ ಮಾಡಿದಾಗ ಅದ್ರಲ್ಲಿ ಆಗುವಂಥ ಪರಿಣಾಮಗಳೇನಂತ ಇದು ವಿಜ್ಞಾನಿಗಳು ಹೇಳಿರ್ತಾರೆ. ಆದರೆ ನಮ್ಮ ಇಲ್ಲಿ ಓ ಇದು ಗ್ರಹಣದಿಂದನೇ ಆಯಿತು ಅಂತ ನಾವು ನಮ್ಮ ಹಿರಿಯರು ತಮ್ಮದೇ ಆದಂಥ ವಿಚಾರಧಾರೆಯಲ್ಲಿ ಹೇಳುವಂಥವ್ರು ಉಂಟು. It is in a coincidence ಅಂತ ಕರೀತಾರೆ. ಕಾಕತಾಳ ನ್ಯಾಯ ಅಂತಂತ ಹೇಳ್ತಾರಲ್ಲ, ಹಾಗೆ ಅದಕ್ಕೂ ಅದಕ್ಕೂ ಸಂಬಂಧ. ಎಲ್ಲೋ ಆಕ್ಸಿಡೆಂಟ್ ಆದಾಗ ಓ ಗ್ರಹಣದಿಂದನೇ ಆಯಿತು ಅಂತ ಹೇಳುವಂಥ ಕೆಲವರು ಇದ್ದೇ ಇರ್ತಾರೆ. ಆದರೆ ಆಕ್ಸಿಡೆಂಟ್ ಯಾಕೆ ಆಯಿತು, ಅಲ್ಲಿ ಏನು ಕಾರಣ ಅನ್ನೋದನ್ನು ಸರಿಯಾದ ಯೋಚನೆ ಮಾಡಿದಾಗ ಯಾರ್ದು ತಪ್ಪಿದೆ ಯಾರ್ದು ಸರಿ ಇದೆ ಅಂತಲೂ ವಾದ ಮಾಡೋಕ್ಕೆ ಮುಂಚೆ ಅದನ್ನು ಪರಿಶೀಲಿಸಬೇಕು. ಆವಾಗ ಮುಂದಿನ ಜನಾಂಗಕ್ಕೆ ನಾವು ಹೇಳ್ತೀವಿ, ಓ ಇಲ್ಲ, ಈ ಗ್ರಹಣ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕೇ ಹೊರತು ಅವೈಜ್ಞಾನಿಕವಾಗಿ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಈಗ ಅಜೀರ್ಣ ಆಗುತ್ತೆ ಅಂದರೆ ಆ ಗ್ರಹಣಗಳ ಬದಲಾವಣೆಯಿಂದ, ಗ್ರಹಣಗಳ ಚಲನೆಯಿಂದ ನಮಗೇನಾಗುತ್ತೆ ಅಂದರೆ ದೇಹದಲ್ಲಿ ಪರಿಣಾಮ ಆಗುತ್ತೆ. ನಾವು ಒಂದು 2 ಅವರ್ಸ್ ಮುಂಚೆ ತಿನ್ನಬಾರ್ದು ಅಂತ ಯಾಕೆ ಹೇಳಿರ್ತೀವಿ ಅಂದರೆ, ಅಲ್ಲಿ ಆಗುವಂತಹ ಒಂದು ಈ ವೈಜ್ಞಾನಿಕವಾಗಿ ನಡೆಯುವಂಥ ಕ್ರಿಯೆಗಳು ನಮ್ಮ ದೇಹದ ಮೇಲೂ ಪರಿಣಾಮ ಆಗೋದ್ರಿಂದ ದೇಹದಲ್ಲಿ ತಿಂದಂಥ ಆಹಾರ ಕಶ್ಮಲವಾಗ್ಬೋದು ಅಥವಾ ಅರಗದೆ ಹೋಗ್ಬೋದು ಅಥವಾ ಬೇರೆ ರೀತಿಯಲ್ಲಿ ಅದು ಪರಿಣಾಮ ಆಗುತ್ತೆ.
ಅದರಿಂದ ಏನಾಗುತ್ತೆ, ದೇಹದ ಮೇಲೆ ಪರಿಣಾಮ ಆದಾಗ ಅದು ನಮ್ಮ ಸಾವಿಗೂ ಬರ್ಬೋದು, ಇಲ್ಲ ದೇಹದ ಬೆಳವಣಿಗೆಯೂ ಆಗ್ಬೋದು, ಎರಡೂ ಇರುತ್ತೆ. ಅದರಿಂದ ಕೆಲವು ಹೊಟ್ಟೆ ಖಾಲಿ ಹೊಟ್ಟೆ ಬಿಟ್ಟಿದ್ರೆ ಏನಾಗುತ್ತೆ? ಏನೂ ಆಗಲ್ಲ. ನಿತ್ಯವೂ ಸ್ನಾನ ಮಾಡ್ತೀವಿ, ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿ ಅಂತ ಹೇಳ್ತಾ ಅಂದರೆ ಒಂದು ಸೂತಕದ ರೀತಿಯಲ್ಲಿ ಅದನ್ನು ಯೋಚನೆ ಮಾಡಬೇಕೇ ಹೊರತು ನಾನು ಯಾಕೆ ಸ್ನಾನ ಮಾಡಬೇಕು, ನಾನು ಯಾಕೆ ಮಾಡಬಾರ್ದು, ಹೀಗೆಲ್ಲ ಪ್ರಶ್ನೆಗಳು, ಅಡ್ಡಂಬಂಡ ಪ್ರಶ್ನೆಗಳನ್ನು ಹಾಕಬಾರದು ಅಂತ ನಾವು ಯೋಚನೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಪ್ಪ ಗ್ರಹಣದ ಬಗ್ಗೆ ಏನೆಲ್ಲ ಮಾಹಿತಿ ಕೊಟ್ಟರು ಅಂತ. ಸೊ ಗ್ರಹಣನ ಎಷ್ಟು ನಂಬಬೇಕು ಅಷ್ಟು ನಂಬಬೇಕು. ಸೊ ಇಷ್ಟು ಹೇಳ್ತು ಇವತ್ತಿನ ವ್ಲಾಗ್ನ ಈಗಲೇ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತಿನ ವೀಡಿಯೋ ಇವಾಗೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.